ನಿಮ್ಗೆ ಏನು ಸರ್ ಎಕ್ಸಾಕ್ಟ್ ಆಗಿ ಸಮಸ್ಯೆಗಳು?
ಮ್ಯಾಮ್, ಎಕ್ಸಾಕ್ಟಾಗಿ ಏನು ಸಮಸ್ಯೆ ಐತೆ ಅಂದ್ರೆ, ಇಲ್ಲಿ ರಾಜಕಾಲುವೆ ಏನಿದೆ ಅದು ತುಂಬ ಚಿಕ್ಕದಾಗಿದೆ. ಅದನ್ನ ಕ್ಲೀನ್ ಮಾಡೋ ಕೆಲಸ ಸುಮಾರು ಒಂದು ಆರು ವರ್ಷದಿಂದ ಒಬ್ಬರು ಕ್ಲೀನ್ ಮಾಡಿಲ್ಲ. ನಿಮ್ಗೆ ಬೇಕಂದ್ರೆ ಇದ್ದೇ ಬಂದು ನೋಡಿ, ನೀವು ಬೇಕಂದ್ರೆ ನಿಮ್ಗೆ ಕ್ಲಿಯರಾಗಿ ಕಟ್ಟಾಗಿ ಮೇಲ್ಗಡೆ ಕಸ ಇನ್ನೂ ಇದೆ, ಯಾರೂ ಬಂದಿಲ್ಲ. ಲೋಕಲ್ ಲೀಡ್ರಿಗೆ ಹೇಳಿದೀವಿ, ಬಿ ಬಿ ಎಂ ಪಿ ಆಫೀಸ್ಗೆ ಹೇಳಿದೀವಿ, ಈ ರೋಡ್ಗೆ ಯಾರು ಬಂದೂ ಇಲ್ಲ. ಮತ್ತು ತುಂಬ ಈ ಕೆಳಗಡೆ ಇರೋ ಮನೆಗಳು ನೀವು ನೋಡ್ಬೋದು, ಎಲ್ಲ ಫ್ರಿಜ್ ಐಟಮು, ಕೆಲವೊಂದು ಐಟಮ್ ರೇಷನ್ ಐಟಮ್ ಎಲ್ಲ ಹೊಂಟೋಗಿದೆ. ಇವರೆಲ್ಲ ಡೈಲಿ ವೇಜಸ್ಸಿಗೆ ಇರೋರು. ಒಬ್ಬ ಪೊಲಿಟಿಷಿಯನ್ ಯಾರು ಪ್ರಾಪರ್ ಆಗಿ ಬಂದ್ಬಿಟ್ಟು ಬಂದು ಮಾತಾಡ್ಸ್ಬಿಟ್ಟು ಒಂದು ಆಶ್ವಾಸನೆ ಕೂಡ ಕೊಟ್ಟಿಲ್ಲ. ಒಂದು ಲೋಕಲಲ್ಲಿ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಏನು ಕೆಲಸ ಅಂತೂ ಯಾರು ಮಾಡ್ತಾ ಇಲ್ಲ. ಜಸ್ಟ್ ಎಲೆಕ್ಷನ್ ಟೈಮಲ್ಲಿ ಕಾಣಿಸ್ಕೊಂತಾರೆ, ಆಮೇಲೆ ಅಷ್ಟೇನೆ.
ಓಕೆ ಸರ್, ಈಗ ತಾವೊಬ್ಬ ಪ್ರೆಸೆಂಟ್ ಇವತ್ತು ನಾವು ಬದುಕ್ತಾ ಇರೋದು ಆಧುನಿಕ ಯುಗದಲ್ಲಿ. ಸೊ ನಿಮಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಾ ಇದೆ. ಇವತ್ತಿನ ಕಾಲಘಟ್ಟದಲ್ಲೂ ಸಹ ನಾವು ಇಂತಹ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಸರ್?
ಮೇಡಮ್, ಆಬ್ವಿಯಸ್ಲಿ ರಾಜಕಾರಣಿನೇ ಅಂತಾನೆ ಹೇಳ್ತೀನಿ ಮೇಡಮ್. ಸುಮ್ಮನೆ ಅವರು ಅವ್ರ ಮನೆಗಳು ಒಳ್ಳೆ ಏರಿಯಾ ಕಡೆ ಅವ್ರು ಚೆನ್ನಾಗಿರ್ತಾರೆ. ಸ್ವಲ್ಪ ಅವ್ರ ಓಟಾಗೆ ನೋಡೋ ಜನರನ್ನ ಸ್ವಲ್ಪ ನೋಡಿದ್ರೆ ಚೆನ್ನಾಗಿರುತ್ತೆ. ಮಾಡ್ಬೋದು ಮೇಡಮ್, ಎಲ್ಲದಕ್ಕೂ ಪರಿಹಾರ ಇದೆ. ಏನಿಲ್ಲ, ರಾಜಕಾಲುವೆಗಳು ಸ್ವಲ್ಪ ನೀವು ಕ್ಲೀನಾಗಿ ಅವಾಗ ಕ್ಲೀನ್ ಮಾಡಿ, ರೋಡ್ಗಳು ಚೆನ್ನಾಗಿ ಮಾಡಿ, ಈ ಸ್ಯಾನಿಟರಿಗಳು ಏನೇನಿದೆ ಅದನ್ನೆಲ್ಲ ನೀಟಾಗಿ ಕ್ಲಿಯರ್ ಮಾಡಿಕೊಟ್ಬಿಟ್ರೆ ಇದೆಲ್ಲ ಪ್ರಾಬ್ಲಮ್ ಆಗಲ್ಲ. ಎಲ್ಲ ಅಕ್ವೈರ್ ಮಾಡ್ಕೊಂಬಿಟ್ಟು ಬಿಟ್ಬಿಡ್ತಾರೆ. ಯಾರು ರಾಜಕಾಲುವೆ ಅಂತ ಎಲ್ಲೂ ಕ್ಲೀನೇ ಆಗ್ತಿಲ್ಲ ಮೇಡಮ್.
ಸರ್, ಈಗ ಪ್ರತಿ ಬಾರಿಯೂ ಮಳೆ ಬರುತ್ತೆ, ಪ್ರತಿ ಬಾರಿಯೂ ತಾವು ಅಳ್ತೀರಾ, ಪ್ರತಿ ಬಾರಿಯೂ ಗೋಳಾಡ್ತೀರಾ, ಸಾಮಗ್ರಿಗಳೆಲ್ಲ ಹೊರಗಡೆ ಹೋಗ್ತವೆ, ಸಮಸ್ಯೆಗಳು ಆಗ್ತಾ ಇದಾವೆ. ಆ ಟೈಮಲ್ಲಾದ್ರೂ ಅಧಿಕಾರಿಗಳು ಬರ್ತಾರಾ?
ಇಲ್ಲ ಮೇಡಮ್, ಯಾರು ಬಂದಿಲ್ಲ. ನಾವಾಗ ಲೋಕಲ್ ಲೀಡ್ರಿಗೆ ಹೋಗಿ ಹೇಳಿದ್ರು ಅಷ್ಟೇ, ನಾವು ಬರ್ತಾರೆ ಹೋಗಿ ಅಂತ ಅಷ್ಟೇ, ನಮ್ಗಂತ ಒಂದು ಆಶ್ವಾಸನೆ. ಬಟ್ ಇಲ್ಲಿಗೆ ಬಂದು ನೋಡಿದ್ದು ಯಾರೂ ಬಂದಿಲ್ಲ ಮೇಡಮ್.
ಓಕೆ
ಇವಾಗ ನೋಡಿ, ಒಂದು ತಿಂಗಳಾಯ್ತು, ಈ ಊರೇ ನಮ್ಮನ್ನ ಕೇಳಿದ್ರು, ಇನ್ನೂ ಯಾರೂ ಬಂದಿಲ್ಲ. ಸೊ ಇವನ್ ಅಟ್ಲೀಸ್ಟ್ ಒಂದು ಕೌನ್ಸ್ಲರ್ ಇದ್ದಾಗ ಸ್ವಲ್ಪ ಯಾರೋ ಒಂದು ನಮಗೆ ಪ್ರತೀಕರಿಸ್ತಿದ್ರು, ಏನೋ ಒಂದು ಮಾಡೋದು ವ್ಯವಸ್ಥೆ. ಇವಾಗ ಊಟದ ವ್ಯವಸ್ಥೆಗಳು ಕಷ್ಟ ಆಗಿದೆ.
ಓಕೆ ಹಾಗಾದ್ರೆ ಜನ್ ಜನರಿಗೋಸ್ಕರ ಅಂತ ಅಧಿಕಾರಿಗಳಿದಾರಾ ಸರ್? ಜನರ ಸೇವೆ ಮಾಡೋಕೆ ಅಂತ ಇವತ್ತಿನ ಕಾಲಘಟ್ಟದಲ್ಲಿ ಯಾರಾದ್ರೂ ಸಿಗ್ತಾರಾ?
ಸಿಗ್ತಾರೆ ಮೇಡಮ್, ಇದ್ದಾರೆ. ಆದರೆ ಅವರೆಲ್ಲ ಮರೆಮಚ್ಚಿ ಆಗಿದ್ದಾರೆ ಅಷ್ಟೇನೆ, ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ. ಜನರು ಅವ್ರ ಕಣ್ಣಿಗೆ ಕಾಣ್ತಿಲ್ವಾ, ಜನರ ಕಣ್ಣಿಗೆ ಅವ್ರು ಕಾಣ್ತಾ ಇಲ್ವಾ?
ಎರಡು ಸೇಮನು, ಇಬ್ರದ್ದು ಮಿಸ್ಟೇಕ್ ಇದೆ. ಸರಿಯಾಗಿರೋರ್ನ ನಾವು ಎಲೆಕ್ಟ್ ಮಾಡಿಲ್ಲ ಅನ್ಕೊಂತಿದೀವಿ ಈ ಸಲ.
ಅಂದ್ರೆ ತಪ್ಪು ಜನರದ್ದೇನಾ ಸರ್?
ಜನರದ್ದು ಇದೆ, ಮತ್ತೆ ಸೆಲೆಕ್ಟ್ ಆಗಿದಾರಲ್ಲ ಮೇಡಮ್, ಅವ್ರು ಅವ್ರು ಮಾಡ್ಬೇಕಲ್ವ. ಇವಾಗ ಎಲೆಕ್ಟ್ ಆಗಿದಾರಂತ ಸುಮ್ಮನೆ ಅಲ್ಲೇ ಕೂತ್ಕೊಂಡು ಹೈಫೈ ಲೈಫ್ ಲೀಡ್ ಮಾಡೋದಲ್ಲ, ಬಂದು ಕೆಲಸನೂ ಮಾಡಿ ಸ್ವಲ್ಪ.
ಓಕೆ ಹಾಗಾದ್ರೆ ಸರ್, ಈಗ ಅಧಿಕಾರಿಗಳು ಏನಾದ್ರೂ ಜನರಿಗೋಸ್ಕರ ಕೆಲಸ ಮಾಡ್ಬೇಕು ಅಂತಂದ್ರೆ ಫಸ್ಟ್ ಏನ್ ಮಾಡ್ಬೇಕು ಅಂತ ತಾವು ಕೇಳ್ಕೊತೀರಾ?
Madam, at least first of all ಸ್ವಲ್ಪ ಫೆಸಿಲಿಟಿ ಕೊಟ್ಬಿಟ್ಟು ಈ ಥರ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಕೊಟ್ಟರೆ ಚೆನ್ನಾಗಿರುತ್ತೆ. ಜನರಿಗೆ ಅನುಕೂಲ ಆಗುವಂಥದ್ದು ಎನ್ ಯಾವುದೇ ಕೆಲಸ ಇರಲಿ ಮಾಡಲೇಬೇಕು ಮೇಡಮ್. ಬಡವ್ರಿಗೆ ರೀಚ್ ಆಗಬೇಕು. ಎಷ್ಟೋ ಫೆಸಿಲಿಟಿ ಇದೆ ಇಲ್ಲಿರೋರು, ನೀವು ಏನೇ ಫೆಸಿಲಿಟಿ ಇದೆ ಕೇಳಿ, ಯಾರಿಗೂ ಏನು ಗೊತ್ತೇ ಇಲ್ಲ. ನಿಮ್ದಂತ ಒಂದು ಬಂದು ನೀವಾಗೆ ಕೊಡಬೇಕು. ಎಲೆಕ್ಷನ್ ಟೈಮಲ್ಲಿ ಬರ್ತೀರಾ, ವೋಟ್ ಕೇಳ್ತೀರಾ, ಬಂದ್ಬಿಟ್ಟು ಹಂಗೆ ಇದ್ರ ಕೊಡಿಯಲ್ಲ, ಏನು ಫೆಸಿಲಿಟಿ ಐತೆ.